ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು. ಕಾರಣ, ಅವ್ರಿಗೇನಾದರೂ ಮಾಮೂಲಿ ಬರುತ್ತಾ? ಅವ್ರೇನಾದರೂ ಫಿಕ್ಸ್ ಆಗಿದ್ದಾರ? ಸರ್ಕಾರಿ ಅಧಿಕಾರಿಗಳು ಸಮಾಜವನ್ನು ಹಾಳು ಮಾಡೋದಕ್ಕೆ ಇರೋದು ಅನ್ನೋ ಪ್ರಶ್ನೆ ಕಾಡ್ತಾ ಇತ್ತು. ಅದಕ್ಕೋಸ್ಕರ ಅವರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಎವಿಡೆನ್ಸ್ ಮೂಲಕ, ಸಾಕ್ಷಿ ಆಧಾರಗಳ ಮೂಲಕ, ಪತ್ರಗಳ ಮೂಲಕ ತೆಗೆದುಕೊಂಡು ಬಂದಿದ್ದೀವಿ. ಕಾರಣ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಸಹ ಮಾತು ಕೇಳ್ತಾ ಇಲ್ಲ. ಆ ಮಾತು ಕೇಳೋ ಪರಿಸ್ಥಿತಿಯನ್ನು ಮಾಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಸಹ ಕ್ರಮ ಕೈಗೊಂಡಿಲ್ಲ. ಆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಏನು ಮಾಡಬೇಕು ಅವ್ರ ಮೇಲೆ? ಈಗ ಗ್ರಾಮ ಪಂಚಾಯಿತಿ, ಈ ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಒ ಅಧ್ಯಕ್ಷನೇ ಫೈನಲ್. ಈ ಪುರಸಭೆಯಲ್ಲಿ ಮುಖ್ಯಸ್ಥರು ಹಾಗೂ ಪಿ ಡಿ, ಪುರಸಭೆಯಲ್ಲಿ ಮುಖ್ಯಸ್ಥರು ಹಾಗೂ ಅಧ್ಯಕ್ಷರು ಫೈನಲ್. ಈ ಪಂಚಾಯಿತಿಗಳಲ್ಲಿ ಅಂದರೆ ಗ್ರಾಮ ಪಂಚಾಯಿತಿಗಳು ಈ ಪಿ ಡಿ ಒ ಅಧ್ಯಕ್ಷರು ಮಾಡಿದ್ದನ್ನು ಎಸ್ಟಿಮೇಷನ್ ಮಾಡೋ ಇಂಜಿನಿಯರ್ ಒಬ್ಬರಿರ್ತಾರೆ. ಇದಕ್ಕೆ ಎಸ್ ಆರ್ ನೋ ಅನ್ಲಿಕ್ಕೆ ಒಬ್ಬ ಅಧಿಕಾರಿ ಬೇಕಲ್ವಾ? ಆ ಅಧಿಕಾರಿನೇ E O. E O means taluk ಅಭಿವೃದ್ಧಿ ಅಧಿಕಾರಿ. ಅದೇ ರೀತಿಯಾಗಿ ಈ ಪುರಸಭೆಗೆ ಬರ್ತಕ್ಕಂಥ ಪಿ ಡಿ ಪಂಚಾಯತ್ ಪುರಸಭೆ ಅಧಿಕಾರಿ, ಹೆಡ್ ಅಂದರೆ ಈ ಮುಖ್ಯಸ್ಥರಿಗಿಂತ ಹೆಡ್. ಇಲ್ಲಿ ಪಿ ಡಿ ಒಗಳ ಇನ್ಚಾರ್ಜ್ ಇ ಒ ಆದರೆ ಇಲ್ಲಿ ಪುರಸಭೆಯ ಮುಖ್ಯಸ್ಥರ ಇನ್ಚಾರ್ಜ್ ಪಿ ಡಿ ಆಗಿರ್ತಾರೆ. ಬಟ್ ಇಲ್ಲಿ ಒಂದು ಕ್ಲಿಯರಿಟಿ ಕೊಡ್ಲಿಕ್ಕೆ ಹೊರಟಿದ್ದೀನಿ. ಪಿ ಡಿ ಒ ತಪ್ಪು ಮಾಡಿದ್ರೆ ಇ ಒ ಹತ್ರ ಹೋದರೆ ಆ ಇ ಒ ತಿದ್ದಬೇಕಾಗಿರ್ತಕ್ಕಂಥ ಕೆಲಸ ಪಿ ಡಿ ಒಗಳನ್ನು. ಇಲ್ಲಿ ಪಿ ಡಿ ಅವರಿಗೆ ವಿಚಾರವನ್ನು ಮುಟ್ಟಿಸಿದ್ರೆ ನನಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ನಾಟಕ ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ನಾನು ಅರ್ಜಿ ಕೊಟ್ಟು ಬಂದೆ, ಅದಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಫೈಲ್ಗಳನ್ನ ತೊಗೊಂಡಿದ್ದೀನಿ. ಇದು ಬೇರೆ ಯಾವುದು ಅಲ್ಲ ಸ್ವಾಮಿ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರು ಪುರಸಭೆದು. ಎಷ್ಟು ದಿವಸ ಆಯಿತು ನಾನು ಆ ವಿಡಿಯೋ ಮಾಡಿ ಹೇಳಿ, ಇನ್ನೂ ಸಹ ಕ್ರಮ ಕೈಗೊಳ್ಳದ ಅಧಿಕಾರಿಗಳು. ಯಾಕೆ ನಾನು ಈ ಅಧಿಕಾರಿಗಳ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ಸರ್ಕಾರದಲ್ಲಿ ಒಂದು ಆದೇಶ ಇರುತ್ತೆ, ಒಂದು ಸಿದ್ಧಾಂತ ಇರುತ್ತೆ, ಒಂದು ಸುತ್ತೋಲೆ ಅಂತ ಇರುತ್ತೆ. ಎಲ್ಲ ಸುತ್ತೋಲೆಗಳನ್ನು ಮೀರಿಸುವಂಥ ಅಧಿಕಾರಿಗಳು ಮಲೆಬೆನ್ನೂರು ಪುರಸಭೆಯಲ್ಲಿದ್ದಾರೆ. ಮುಖ್ಯಸ್ಥರೇ ಮಾತು ಕೇಳ್ತಾ ಇಲ್ಲ, ಎಲ್ಲೆಲ್ಲೋ ಹೋಗ್ತಾರೆ, ಎಲ್ಲೆಲ್ಲೋ ಬರ್ತಾರೆ, ಏನೇನೋ ಮಾಡ್ತಾರೆ ಅಂತ ತಿಳಿಸಿದ್ರು ಸಮೇತ ಕ್ರಮ ಕೈಗೊಳ್ಳದ ಮುಖ್ಯಸ್ಥರು. ಅಧ್ಯಕ್ಷರು ಎಲ್ಲಿ ಬೇಕಾದ್ರೂ ಕುತ್ಕೋಬೋದು. ಅದನ್ನ ಏನಾದರೂ ಪ್ರಶ್ನೆ ಮಾಡಿದ್ರೆ ಜಿಲ್ಲಾಧಿಕಾರಿಗಳು ಅದರ ಬಗ್ಗೆ ಮಾತಾಡಿದ್ದಾರೆ, ಇನ್ನು ಮುಂದೆ ಕುತ್ಕೋಬೇಡ ಅಂತ ಹೇಳಿದ್ದಾರೆ ಅಂತ ಪಿ ಡಿ ಅವರು ಕೊಟ್ಟಿರ್ತಕ್ಕಂಥ ಉತ್ತರ.
ಅದೇ ರೀತಿಯಾಗಿ ಒಂದು ಸರ್ಕಾರಿ ಇಲಾಖೆ ಅಂತ ಹೇಳಿದ ಮೇಲೆ ಮುಖ್ಯಸ್ಥರಿಗೆ ಒಂದು ಕಾರ್ ಬರುತ್ತೆ. ಆ ಕಾರು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಮೇಲೂ ಆ ಕಾರಿಗೆ ಬಿಲ್ ಪಾಸ್ ಆಗುತ್ತೆ. ಆ ಬಿಲ್ ಪಾಸ್ ಆಗಿರೋದು ನಮ್ಮ ಕಡೆಗೂ ಇರುತ್ತೆ. ಕಾರು ಸ್ಟೇಷನಲ್ಲೇ ಇರುತ್ತೆ, ಕಾರು ಆಕ್ಸಿಡೆಂಟ್ ಆಗಿರುತ್ತೆ, ಕಾರು ಬೆಳಗಿನ ಜಾವ ಆಕ್ಸಿಡೆಂಟ್ ಆಗಿರುತ್ತೆ ಬಾತಿಕೆರೆ ಮೇಲೆ. ಡ್ಯೂಟಿ ಪುರಸಭೆಯಲ್ಲಿ, ಅಧಿಕಾರಿಗಳ ಮನೆ ದಾವಣಗೆರೆಯಲ್ಲಿ. ಇದು ಒಂದಕ್ಕೊಂದು ಲಿಂಕ್ ಇಲ್ಲ ನೋಡಿ. ಟೆಂಡರ್ ಮುಗಿದಿದೆ, ಆದರೂ ಮರು ಟೆಂಡರ್ ಆಗಿಲ್ಲ. ವೆಹಿಕಲ್ ಕೊಟ್ಟಿದ್ದಾರೆ, ವೈಟ್ ಬೋರ್ಡಲ್ಲಿ ಅಡ್ಡಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿ ಯಾರಿಗೇನಾದರೂ ಪರವಾಗಿಲ್ಲ ಸ್ವಾಮಿ, ಸರ್ಕಾರದ ಹಣ ನನಗೆ ಬರಬೇಕಷ್ಟೆ. ಈ ಮಟ್ಟದಲ್ಲಿ ಈ ಅಧಿಕಾರಿಗಳು ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಇವ್ರಿಗೆಲ್ಲ ಪಾಠ ಕಲಿಸ್ಬೇಕು ಅಂತ ಹೇಳಿದ್ರೆ ನಾವು ಲೀಗಲ್ಲಾಗೆ ನುಗ್ಬೇಕಲ್ವಾ? ಇಲ್ಲಿ ಪುರಸಭೆಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗದಲ್ಲಿ ಅಕ್ರಮವಾಗಿ ಶೆಡ್ಗಳು ಕಟ್ಕೊಳ್ತಾರೆ. ಇಲ್ಲಿ ಕೇಳಿದ್ರೆ ನನಗದು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಮುಖ್ಯಸ್ಥರು ತಪ್ಪ ಅಥವಾ ಅಧ್ಯಕ್ಷರು ತಪ್ಪ ಅಥವಾ ಜನಪ್ರತಿನಿಧಿಗಳ ತಪ್ಪ ಅಥವಾ ಏರಿಯಾಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹೆಲ್ತ್ ಇನ್ಸ್ಪೆಕ್ಟರ್ ತಪ್ಪ? ಆ ಹೆಲ್ತ್ ಇನ್ಸ್ಪೆಕ್ಟರ್ ಕರೆದ್ಬಿಟ್ಟು ನಾವು ಕೇಳಿದ್ರೆ ಅಲ್ಲಿ ಏನು ನಡೀತಾ ಇದೆಯಪ್ಪ, ಅಲ್ಲಿ ಶೆಡ್ಡಲ್ಲೆಲ್ಲ ಯಾಕೆ ಹಾಕೊಂಡಿದ್ದಾರೆ ಅಂತ ಕೇಳಿದರೆ, ಸರ್ ಅದು ನನ್ನ ಗಮನದಲ್ಲಿಲ್ಲ ಅಂತ ಹೇಳ್ತಾರೆ. ನೀನು ಬಂದು ಎಷ್ಟು ವರ್ಷ ಆಯ್ತಪ್ಪ ಅಂತ ಹೇಳಿದ್ರೆ ಬರೇ ಮೂರು ವರ್ಷ ಆಯ್ತು ಅಂತ ಹೇಳ್ತಾರೆ. ಬರೇ ಮೂರು ವರ್ಷ, ಬರೀ ಮೂವತ್ತಾರು ತಿಂಗಳು. ಇದು ನಮ್ಮ ವ್ಯವಸ್ಥೆ, ನಮ್ಮ ಸಿಸ್ಟಮ್. ಇದಕ್ಕೆ ಏನು ಹೇಳ್ತೀರಾ ಹೇಳಿ ನೀವೆಲ್ಲ? ಹಾಂ, ಈ ಒಂದು ಪುರಸಭೆಯಲ್ಲಿ ಹರಾಜು ಪ್ರಕ್ರಿಯೆ ನಡೆಯುತ್ತೆ, ಟೆಂಡರ್ ಪ್ರಕ್ರಿಯೆ ನಡೆಯುತ್ತೆ. ಅಕ್ರಮ ಜಾಗದಲ್ಲಿ, ಅಕ್ರಮ ಜಾಗ ಅಲ್ಲ ಅದು, ಆಕ್ರಮಿಸಿಕೊಂಡಂಥ ಜಾಗ, ಸರ್ಕಾರದ ಜಾಗವನ್ನು ಆಕ್ರಮಿಸಿಕೊಂಡಿರ್ತಕ್ಕಂಥ ಜಾಗ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಒಂದು ಕಡೆ ಐಸ್ ಕ್ರೀಮ್ ಇದೆ ಅಂಗಡಿ, ನಂದಿನಿ ಪಾರ್ಲರ್, ಇನ್ನೊಂದು ಕಡೆ ಟೀ ಅಂಗಡಿ ಇದೆ, ಅದರ ಹಿಂದ್ಗಡೆ ವಿಶೇಷವಾಗಿದೆ ಕೇರಂ ಮಾಡಕ್ಕೆ ಇಟ್ಕೊಂಡಾರೆ. ಕೇರಂ, ಹ್ಮ್ ಮಾನ ಮರ್ಯಾದೆ ಇಲ್ದಿರೋ ಪುರಸಭೆಯವರು ಕೇರಂ ಇಟ್ಕೊಂಡಾರೆ. ಕೇರಂ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತಂದು ಅವ್ರು ಕೊಡ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮುಗಿದೋಗಿದೆ. ಅದು ಯಾವ ಪುಣ್ಯಾತ್ಮ ಕೊಟ್ಟಿದ್ನೋ. ಇಲ್ಲಿ ಪುರಸಭೆಗೆ ಬರ್ತಕ್ಕಂಥ ಅಧಿಕಾರಿಗಳಾಗಿರ್ಲಿ, ಮುಖ್ಯಸ್ಥರಾಗಿರ್ಲಿ, ಇನ್ನೊಬ್ರಾಗಿರ್ಲಿ, ಯಾವುದೇ ಒಬ್ಬ ಅಧಿಕಾರಿ ತಪ್ಪು ಮಾಡಿ ಹೋಗಿದ್ದನ್ನ ಮತ್ತೆ ಅದನ್ನ ಸರಿಪಡಿಸ್ಕೊಂಡು ಹೋಗೋದಿದೆಯಲ್ಲ, ಅದರಂಥ ಕರ್ಮಕಾಂಡನೇ ಇನ್ನೊಂದಿಲ್ಲ ರೀ. ಹಾ, ಈಗ ನಾನೇ ಒಬ್ಬ ಮುಖ್ಯಸ್ಥನಾಗಿ ನಾನು ಇಲ್ಲಿಂದ ಬಿಟ್ಟು ಹೋಗ್ಬೇಕಾದ್ರೆ ನಿಮಗೆ ಎಲ್ಲ ಇನ್ಚಾರ್ಜ್ ವಹಿಸ್ಬೇಕಾದ್ರೆ ನಾನು ಏನು ತಪ್ಪು ಮಾಡಿದ್ದೀನಿ, ಏನು ಸರಿ ಮಾಡಿದ್ದೀನಿ ಅಂತ ನಿಮಗೆ ತಿಳಿಸ್ಬೇಕು ತಿಳಿಸ್ಬೇಕಾಗಿರೋದು, ತಿಳಿಸಿ ಹೋಗ್ಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಅದನ್ನು ನೀವು ಕೇಳಕ್ಕೆ ರೆಡಿ ಇಲ್ಲ ಅಂತ ಹೇಳಿದ್ರೆ ನೀವೆಷ್ಟು ಫಾರ್ ಟ್ವೆಂಟಿ ಇದೀರಿ.
ಅಲ್ವಾ? ಫ್ರಾಡ್ಗೆ ಇನ್ನೊಬ್ಬ ಫ್ರಾಡೇ ಅಡ್ಜಸ್ಟ್ ಆಗೋದು, ಪ್ರಾಮಾಣಿಕನಿಗೆ ಇನ್ನೊಬ್ಬ ಪ್ರಾಮಾಣಿಕನೇ ಅಡ್ಜಸ್ಟ್ ಆಗೋದು. ಪ್ರಾಮಾಣಿಕ ಇವತ್ತು ಫ್ರಾಡ್ ಆದ ಅಂತ ಹೇಳಿದ್ರೆ ಸಮಾಜ ಇಷ್ಟೊತ್ತಿಗೆ ಸರ್ವನಾಶ ಆಗಿರೋದು. ಆದರೆ ಪ್ರಾಮಾಣಿಕರು ಪ್ರಾಮಾಣಿಕರಾಗೇ ಇದ್ದಾರೆ. ಸಮಾಜವನ್ನ ಸಮಾಜವನ್ನು ಹದಗೆಡಿಸ್ತಕ್ಕಂಥ ಭ್ರಷ್ಟಾಚಾರಿಗಳ ಮನೆಗಳಲ್ಲಿ ಯಾರೂ ಸಹ ನೆಮ್ಮದಿಗಿಲ್ಲ ಸ್ವಾಮಿ. ಯಾವುದೇ ಅಧಿಕಾರಿ ಆಗಿರಲಿ, ಯಾವುದೇ ಇಲಾಖೆ ಆಗಿರಲಿ, ಎಂಥ ವ್ಯಕ್ತಿಯಾಗಿರಲಿ, ಯಾರೂ ಸಹ ಕೋಟಿ ಮಾಡಬೇಕು ಅಂತ ಸರ್ಕಾರಿ ಕೆಲಸಕ್ಕೆ ಬಂದಿರೋದಿಲ್ಲ. ಸಮಾಜದಲ್ಲಿ ಸಮಾಜದ ಮನೆಗಳನ್ನು ಕಾಪಾಡ್ಕೊಳ್ಬೇಕು ಅಂತ ಬಂದಿರ್ತಾರೆ. ಬಟ್ ಈ ಪುರಸಭೆಯ ಈ ಪುರಸಭೆಯ ನೋವುಗಳನ್ನು ಕೇಳೋರು ಯಾರು? ಪತ್ರಕರ್ತರು ಅಂದ್ಕೊಂಡು ಫೋನ್ ಮಾಡ್ತಾರೆ ನಮಗೆ. ಯಾಕೆ ಅಂತ ಹೇಳಿದ್ರೆ ನಾನು ಸಹ ಪತ್ರಕರ್ತರ ಸಂಘದಲ್ಲಿ ಧ್ವನಿ ಸಂಘಟನೆಯ ಜಿಲ್ಲಾಧ್ಯಕ್ಷ ನೋಡಿ, ನನಗೂ ಫೋನ್ ಮಾಡ್ತಾರೆ, ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಸಮಾಜ ಹದಗೆಡಿಸ್ತಾ ಇರ್ತಕ್ಕಂಥ ಪತ್ರಕರ್ತರು, ಹೋರಾಟಗಾರರು ಕೆಲವರು. ಯಾಕೆ ಅಂತ ಹೇಳಿದ್ರೆ ನನ್ನ ಹತ್ರಕ್ಕೂ ದೊಡ್ಡ ದೊಡ್ಡ ಹೋರಾಟಗಾರರಿದ್ದಾರೆ. ಕನ್ನಡ ಪರ ಸಂಘಟನೆ ಒಕ್ಕೂಟದ ರಾಜ್ ಜಿಲ್ಲಾ ಉಪಾಧ್ಯಕ್ಷನಾಗಿ ಸಹ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಸಂಘಟನೆಯಲ್ಲೂ ಸಹ ಜಿಲ್ಲಾಧ್ಯಕ್ಷರು ಒಂದು ರೀತಿಯಿಂದ ಕಿಂಗ್ ಪಿನ್ನೆ. ಯಾವ ರೀತಿ ಅಂತ ಹೇಳಿದ್ರೆ ಯಾರೇ ಆಗಿರಲಿ, ಎಂಥ ವ್ಯಕ್ತಿನೇ ಆಗಿರಲಿ, ಅವರಿಗೆ ಉತ್ತರ ಕೊಡ್ತಾರೆ. ಕರಿಯಪ್ಪನವರು ಈ ಥರ ಮಾತಾಡಿದ್ದಾರೆ ಅಂತ ಹೇಳಿದ್ರೆ ಅದು ಸತ್ಯ ಇರುತ್ತೆ ಅಂತ ನಂಬಿಕೆ ಉಳಿಸ್ಕೊಂಡ್ ಬಂದಿದ್ದೀನಿ. ದಾವಣಗೆರೆ ಜಯದೇವ ಸರ್ಕಲಲ್ಲಿ ಹೋಗಿ ಅಲ್ಲೊಂದು ಕರ್ನಾಟಕ ಮ್ಯಾಪ್ ಇದೆ, ಹೋಗಿ ನೋಡಿ, ನಮ್ಮ ಹೆಸರು ಬೆಳಗುತ್ತೆ. ಕಾರಣ ನಾವು ಉಳಿಸ್ಕೊಂಡ್ ಬಂದಿರತಕ್ಕಂಥ ಕರ್ತವ್ಯ, ಸಿದ್ಧಾಂತ, ವ್ಯವಸ್ಥೆ. ಇಲ್ಲಿ ನಮ್ಮ ದಾವಣಗೆರೆ ಜಿಲ್ಲಾಧ್ಯಕ್ಷರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಅವ್ರು ಹಿಂದೆ ಏನು ಮಾಡಿದ್ದಾರೆ ಅನ್ನೋದಕ್ಕಿಂತಲೂ ಸಮಾಜಕ್ಕೋಸ್ಕರ ಅವರ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಈ ಮಲೆಬೆನ್ನೂರು ಪುರಸಭೆಯಲ್ಲಿ ನಡೆದಿರ್ತಕ್ಕಂಥ ಇಂಚು ಇಂಚು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ತಿಳಿಸಬೇಕು ಅನ್ನೋ ವಿಚಾರದಲ್ಲಿ ವಿತ್ ದಾಖಲಾತಿಯನ್ನು ಸಹ ಅವರ ಪಿ ಡಿ ಅವರಿಗೆ ಕೊಟ್ಟು ಬಂದಿದ್ದೀನಿ. ಮುಂದೆ ಏನು ಕ್ರಮ ಕೈಗೊಳ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ, ಇದು ನಿಮ್ಮ ಧ್ವನಿ, ನಿಮ್ಮ ಶಕ್ತಿ. ನಮಸ್ಕಾರ.
ಎಂದೆಂದಿಗೂ ನಿಮ್ಮೊಂದಿಗೆ ಸದಾ ಸಿದ್ಧವಿರುವ D V G voice, ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ಎಂದೆಂದಿಗೂ ನಿಮ್ಮೊಂದಿಗೆ. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸುತ್ತೇವೆ ಮಲೆಬೆನ್ನೂರು ಪುರಸಭೆಯಲ್ಲಿ ನಡೆದಿರುವ ಅಕ್ರಮ ಕರ್ಮಕಾಂಡಗಳ ದಾಖಲೆಗಳನ್ನು ಬಿಡುಗಡೆ ಮಾಡುತ್ತೇವೆ. ಅಲ್ಲಿರುವ ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರಾ, ಪಿ ಡಿ ಆಕ್ಷನ್ ತಗೊಳ್ತಾರಾ? ನಮಸ್ಕಾರ.